ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು 7ನೇ ತರಗತಿಯ ಗಣಿತ ಪಾಠ ಘಾತಗಳು ಮತ್ತು ಘಾತಾಂಕಗಳು ಅಂತಕ್ಕಂಥ ಅಧ್ಯಾಯದ ಮುಂದುವರಿದ ಭಾಗವನ್ನು ನೋಡೋಣಂತೆ. ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಪಾಠಕ್ಕೆ ಹೋಗೋಣ. ಏನಿದೆ? ಘಾತಾಂಕಗಳ ನಿಯಮಗಳು ಅಂತ ಇದೆ. ಘಾತಾಂಕಗಳ ನಿಯಮಗಳು. Okay, the rules of exponents and powers. ಒಂದೇ ಆಧಾರ ಸಂಖ್ಯೆಯನ್ನು ಹೊಂದಿರುವ ಘಾತಗಳನ್ನು ಗುಣಿಸುವುದು. ಇಲ್ಲಿ ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬರ್ತವೆ, ಒಂದಿಷ್ಟು ಆಧಾರಗಳು ಬರ್ತವೆ, ಒಂದಿಷ್ಟು ಫಾರ್ಮುಲಾಸ್ಗಳು ಬರ್ತವೆ. ಆ ಫಾರ್ಮುಲಾಸ್ಗಳನ್ನು ನೋಡ್ಕೊತ ಹೋಗೋಣಂತೆ. ಮೊದಲನೇದಾಗಿ ಎ ಘಾತ ಎಂ ಇಂಟು ಎ ಘಾತ n is equal to A ಘಾತ ಎಂ ಪ್ಲಸ್ ಎನ್ ಅಂತ ಬರ್ತದೆ. ಇಲ್ಲಿ ಆಧಾರ ಸಂಖ್ಯೆಗಳು ಸಮನಾಗಿದ್ದಾವೆ. ಆಧಾರ ಸಂಖ್ಯೆ ಅಂತಂದರೆ bases are same, powers are different. Bases are same, powers are different. ಆ ಥರ ಇದ್ದಾಗ ಈ ಪವರ್ಗಳನ್ನು ಪ್ಲಸ್ ಮಾಡಬೇಕು. ಆಧಾರ ಸಂಖ್ಯೆಗಳು ಒಂದೇ ಆಗಿದ್ದು ಘಾತ ಸಂಖ್ಯೆಗಳು ಬೇರೆ ಬೇರೆಯಾಗಿದ್ದರೆ ಅವುಗಳ ಗುಣಾಕಾರ ಮಾಡಿದಾಗ ಘಾತ ಸಂಖ್ಯೆಗಳನ್ನ ಏನು ಮಾಡಬೇಕು? ಕೂಡಿಸ್ಬೇಕಾಗ್ತದೆ. ಈಗ ಘಾತ ಸಂಖ್ಯೆಗಳು ಬೇರೆ ಬೇರೆ ಆಗಿದ್ದಾವೆ, ಆಧಾರ ಸಂಖ್ಯೆ ಒಂದೇ ಆಗಿದೆ. ಆವಾಗ ಏನು ಮಾಡಬೇಕು? ಭಾಗಾಕಾರ ಮಾಡಿದಾಗ ಅವುಗಳ ಭಾಗಾಕಾರ ಏನು ಸಿಗ್ತದೆ ಅಂತಂದರೆ a to the power of m minus n ಅಂತ ಆಗ್ತದೆ. ಆಧಾರ ಸಂಖ್ಯೆಗಳು ಒಂದೇ ಆಗಿದ್ದು ಘಾತ ಸಂಖ್ಯೆಗಳು ಬೇರೆ ಬೇರೆ ಆಗಿದ್ದಾಗ ಗುಣಾಕಾರ ಮಾಡಿದ್ರೆ ಪವರ್ ಪ್ಲಸ್ ಮಾಡಬೇಕು, ಭಾಗಾಕಾರ ಮಾಡಿದ್ರೆ ಏನು ಮಾಡಬೇಕು? ಪವರ್ ಮೈನಸ್ ಮಾಡಬೇಕು. ಪವರ್ ಏನಾಗ್ತದೆ ಅವಾಗ? ಮೈನಸ್ ಆಗ್ತದೆ. ಮುಂದೆ ಘಾತಾಂಕಗಳು ಒಂದೇ ಆಗಿದ್ದಾವೆ, ಘಾತಾಂಕಗಳು ಒಂದೇ ಆಗಿದ್ದಾವೆ, ಬೇಸ್ಗಳು ಬೇರೆ ಬೇರೆ ಆಗಿದ್ದಾವೆ ನೋಡ್ರಿ. ಇಲ್ಲಿ ಬೇಸ್ ಏನಿದು ಸೇಮ್ ಇದ್ದು, ಪವರ್ ಡಿಫ್ರೆಂಟ್ ಇದು. ಇಲ್ಲಿ ಬೇಸ್ ಡಿಫ್ರೆಂಟ್ ಅದಾವ, ಪವರ್ ಸೇಮ್ ಅದಾವ. ಆಧಾರ ಸಂಖ್ಯೆಗಳು ಒಂದೇ ಆಗಿದ್ದು ಘಾತ ಸಂಖ್ಯೆಗಳು ಬೇರೆ ಬೇರೆ ಆಗಿದ್ದರೆ ಇದು ಸೂತ್ರ ಆಯಿತು. ಆಧಾರ ಸಂಖ್ಯೆಗಳು ಬೇರೆ ಬೇರೆ ಆಗಿದ್ದಾವೆ, ಘಾತ ಸಂಖ್ಯೆ ಒಂದೇ ಆಗಿದೆ. ಅವಾಗ ಏನಾಗ್ತದೆ ಸೂತ್ರ? A into B whole to the power of m ಅಂತ. A into B whole to the power of m. A B ಅಂತ ಬೇಸ್ಗಳು ಬೇರೆ ಬೇರೆ ಇದ್ದಾಗ ಎರಡರದ್ದು ಪವರ್ ಏನಿರ್ತದೆ ರೀ? ಸೇಮ್ ಇರ್ತದೆ. ಬೇಸ್ ಸೇಮ್ ಇದ್ದಾಗ ಪವರ್ಗಳನ್ನು ಪ್ಲಸ್ ಮಾಡಬೇಕು. ನೆಕ್ಸ್ಟ್ ಈಗ ಬೇರೆ ಬೇಸ್ಗಳು ತಗೋತೀನಿ ನೋಡ್ರಿ. A to the power of m divided by b to the power of m ಅಂತ ತಗೋತೀನಿ. ಎ ಘಾತ ಎಂ ಬಾಗ್ಲೆ ಬಿ ಘಾತ ಎಂ. ಇಲ್ಲಿ ಬೇಸ್ ಬೇರೆ ಅದಾವ, ಪವರ್ ಸೇಮ್ ಅದಾವ. ಆ ಥರ ಇದ್ದಾಗ ಏನು ಮಾಡಬೇಕು? A divided by B whole to the power of m ಅಂತ ಬರ್ತದೆ. ಘಾತಾಂಕಗಳು ಒಂದೇ ಆಗಿದ್ದು ಆಧಾರ ಸಂಖ್ಯೆಗಳು ಬೇರೆ ಬೇರೆಯಾಗಿದ್ದರೆ ಆವಾಗ ಆ ಆಧಾರ ಸಂಖ್ಯೆಗಳ ಭಾಗಾಕಾರವು ಈ ಥರ ಬರಿಬೇಕಾಗ್ತದೆ, a divide by b whole to the power of m ಅಂತೇಳಿ. ಒಂದನೇ ಫಾರ್ಮುಲಾ, ಎರಡನೇ ಫಾರ್ಮುಲಾ, ಮೂರನೇ ಫಾರ್ಮುಲಾ, ನಾಲ್ಕನೇ ಫಾರ್ಮುಲಾ. ಇನ್ನೊಂದು ಫಾರ್ಮುಲಾ ಬರ್ತದೆ, ಎ ಘಾತ ಎಂ ಹೋಲ್ ಘಾತ ಎನ್ ಅಂತ ಬರ್ತದೆ. A to the power m whole to the power n ಅಂತೇಳಿ. ಘಾತದ ಮೇಲೆ ಘಾತ. ಆವಾಗ ಏನು ಮಾಡಬೇಕು? A to the power of ಇವೆರಡು ಗುಣಾಕಾರ ಮಾಡಬೇಕು, ಮಲ್ಟಿಪ್ಲಿಕೇಶನ್ ಮಾಡಬೇಕು. ಮಲ್ಟಿಪ್ಲಿಕೇಶನ್ ಗುಣಾಕಾರ, ಘಾತ ಘಾತಗಳನ್ನು ಗುಣಾಕಾರ ಮಾಡಿದ್ರೆ ಏನಾಗ್ತದೆ? A to the power of m into n ಅಂತ ಆಗ್ತದೆ. A to the power of m into n ಅಂತ ಆಯಿತು. ಮುಂದೆ ಇನ್ನೊಂದು formula, 1 divided by a to the power of m is equal to ಒಂದು ಭಾಗಲೆ ಎ ಘಾತ ಎಮ್ is equal to, ಇದನ್ನು ಮೇಲ್ಗಡೆ ಕಳಿಸ್ಬಿಡ್ತೀನಿ. ಮೇಲ್ಗಡೆ ಕಳಿಸಿದಾಗ ಏನಾಗ್ತದೆ ಅಂದರೆ ಎ ಘಾತ ಪ್ಲಸ್ ಎಮ್ ಇದ್ದಿದ್ದು ಏನಾಗ್ಬಿಡ್ತದೆ? ಮೈನಸ್ ಎಮ್ ಆಗ್ಬಿಡ್ತದೆ. ಎ ಘಾತ ಪ್ಲಸ್ ಎಮ್ ಇದ್ದಿದ್ದು ಏನಾಗ್ತದೆ? ಮೈನಸ್ ಎಮ್ ಆಗ್ತದೆ. ಇದು ಐದನೇ ಸೂತ್ರ, ಇದು ಆರನೇ ಸೂತ್ರ. ಓಕೆನಾ? ಇನ್ನೊಂದು ಸೂತ್ರ ಬರ್ತದೆ, ರೂಟ್ ಅಥವಾ a to the power of 1/2 ಅಂತ ಬರಿತೀನಿ ನಾನು. ಎ ಘಾತ 1/2 is equal to ಅದನ್ನು ರೂಟ್ ಎ ಅಂತಲೂ ನಾವು ಏನು ಮಾಡ್ಬೋದು, ಬರಿಬೋದು. ರೂಟ್ ಎ ಅಂದರೂ ಒಂದೇ, a to the power of 1/2 ಅಂತಂದ್ರೂ ಒಂದೇ. ರೂಟ್ ಎ ಅಂದರೂ ಒಂದೇ, ಎ ಘಾತ 1/2 ಅಂತಂದ್ರೂ ಕೂಡ ಒಂದೇ. ಇದು ಒಂದು ಸೂತ್ರ, ಇದು ಏಳನೇ ಸೂತ್ರ ಅಂತ ನೀವು ತಿಳ್ಕೊಂಡ್ರಿ. ಆಮೇಲೆ a to the power of 0 is equal to 1 ಅಂತ ಬಂತು. ಯಾವುದೇ ಸಂಖ್ಯೆಯ ಘಾತ 0 ಇದ್ದರೆ, ಯಾವುದೇ ಸಂಖ್ಯೆಯ ಘಾತ 0 ಇದ್ದರೆ ಆನ್ಸರ್ ಏನು ಬರ್ತದೆ ರೀ? 1 ಅಂತ ಬರ್ತದೆ. ಇವೆಲ್ಲ ಸೂತ್ರಗಳನ್ನು ನೀವು ಬರೆದುಕೊಂಡು ಏನು ಮಾಡಬೇಕೀಗ? ಬೈಪಟ್ ಮಾಡಬೇಕಾಗ್ತದೆ. ಇದನ್ನು ಬೈಪಟ್ ಮಾಡಿದ್ರಿ ಅಂತಂದರೆ ಮುಂದಿನ ಲೆಕ್ಕಗಳನ್ನು ನಾವು ಮಾಡೋಕ್ಕೆ ಈಸಿ ಆಗಿಬಿಡ್ತದೆ. ಅರ್ಥ ಆಯ್ತು? ಓಕೆ. ಒಂದೇ ಆಧಾರ ಸಂಖ್ಯೆಯನ್ನು ಹೊಂದಿರುವ ಘಾತಗಳನ್ನು ಗುಣಿಸುವುದು ಹೆಂಗೆ? ಒಂದೇ ಆಧಾರ ಸಂಖ್ಯೆಗಳಿದಾವ ನೋಡ್ರಿ, ಏನೇನಿದಾವೆ ಇಲ್ಲಿ? ಎರಡರ ಘಾತ 3 ಗುಂಡ್ಲೆ ಎರಡರ ಘಾತ ಏನಿದೆ? 5 ಅಂತ ಇದೆ. ಐದಿಲ್ಲ, ಎಷ್ಟಿದೆ? ಎರಡರ ಘಾತ 2, ಎರಡರ ಘಾತ 3 ಅಂತ ಇದೆ. 2 to the power of 2 into 2 to the power of 3 ಅಂತ ಇದೆ. ಇದನ್ನ ಈ ಥರ ಬರಿಬೋದಾ? ಎ ಘಾತ ಎಂ ಇಂಟು ಎ ಘಾತ ಎನ್ ಅಂತ ಬರಿಬೋದಾ? ಎ ಅಂದರೆ ಏನು? 2. ಎ ಅಂದರೆ ಏನು? 2. ಸೂತ್ರ ಏನಾಗ್ತದೆ? ಸೂತ್ರ ಏನಿದೆ ಇದರ ಸೂತ್ರ? ಎ ಘಾತ ಎಂ ಪ್ಲಸ್ ಎನ್, ಇದು ಸೂತ್ರ ಇದೆ. This is equal to ಏನು ಬರಿಬೋದು? ಎ ಅಂದರೆ ಏನು ತಗೊಂಡಿದ್ವಿ ನಾವು? 2.
ಎಮ್ ಅಂದರೆ 2, ಎನ್ ಅಂದರೆ 3, 2 ಪ್ಲಸ್ 3 ಆನ್ಸರ್ ಎಷ್ಟು ಬಂತು? 2ರ ಘಾತ 5, 2 to the power of 5 ಅಂತ ಬಂತು. ಅದನ್ನೇ ಇಲ್ಲಿ ಇಲ್ಯಾಬರೇಟ್ ಮಾಡಿ ಹೇಳಿದ್ದಾರೆ ಅವರು. 2ರ ಘಾತ 2 ಅಂದರೆ 2 ಸರಿ ಬರೀರಿ, 2ರ ಘಾತ 3 ಅಂದರೆ 3 ಸರಿ ಬರೀರಿ, ಗುಣಾಕಾರ ಮಾಡಿರಿ. ಆಮೇಲೆ ಗುಣಾಕಾರ ಮಾಡಿ ಎಷ್ಟು ಘಾತಗಳಾಗ್ತವೆ? 1 2 3 4 5, 2ರ ಘಾತ 5 ಅಂತ ಬಂತು. ಅರ್ಥ ಆಯ್ತಾ? ಈ ಥರ ಬಿಡಿಸಿ ಬಿಡಿಸಿ ಬರೆದು ಗುಣಾಕಾರ ಮಾಡಿದ್ರು ಆನ್ಸರ್ ಸೇಮ್ ಬಂತು. ಸೂತ್ರ ಹಾಕಿದಾಗೂ ಕೂಡ ಆನ್ಸರ್ ಏನು ಬಂತು? ಸೇಮ್ ಬಂತು. ಹಾಗಾಗಿ ಸೂತ್ರ ಏನು ಅಂತ ನಿಮ್ಗೆ ಗೊತ್ತಾಯಿತು. ಮುಂದಕ್ಕೆ ಹೋಗೋಣ. ಇಲ್ಲಿ ನೋಡ್ರಿ, ಮೈನಸ್ 3 ಘಾತ 4 ಮೈನಸ್ 3 ಘಾತ 3 ಅಂತ ಇದೆ. Minus 3 to the power of 4 into minus 3 to the power of 3. Formula ಏನ್ರಿ ಸರ್? ಫಾರ್ಮುಲಾ ಬೇಸ್ ಸೇಮ್ ಅದಾವ. A to the power of 4 into a to the power of 3 is equal to 4 3 ಅನ್ನೋಕ್ಕಿಂತ ಇಲ್ಲೇನು ಬರೀತೀನಿ ಅಂದ್ರೆ a to the power of m into a to the power of n. ಏನಾಗ್ತದೆ ಸೂತ್ರ? ಏನಾಗುತ್ತೆ? A to the power of m plus n ಅಂತ. ಅರ್ಥ ಆಯ್ತು? This is equal to a ಅಂದರೆ ಏನು ತೊಗೊಂಡಿದ್ದೀವಿ ನಾವು? ಎ ಅಂತಂದರೆ ಒಳಗಿನ ಸಂಖ್ಯೆ ಏನಿದೆ? ಮೈನಸ್ 3. ಎ ಅಂದರೆ ಮೈನಸ್ 3, ಎಮ್ ಅಂದರೆ ಇದು, ಎನ್ ಅಂದರೆ ಇದು. ಎಮ್ ಅಂದರೆ 4, ಎನ್ ಅಂದರೆ 3. ಎಷ್ಟಾಯಿತು? This is equal to minus 3 ಘಾತ 7 ಅಂತ ಬಂತು. ಮೈನಸ್ 3 ಘಾತ ಏನು ಬಂತ್ರಿ? 7 ಅಂತ ಬಂತು. ಅರ್ಥ ಆಯ್ತಾ? ಈ ಥರ ಬೇಸ್ ಸೇಮ್ ಇದ್ದು ಪವರ್ ಡಿಫ್ರೆಂಟ್ ಇದ್ದರೆ ಏನು ಮಾಡಬೇಕು? ಈ ಥರ ಲೆಕ್ಕ ಮಾಡಬೇಕು. ಗುಣಾಕಾರ ಕೇಳಿದ್ರೆ ಗುಣಾಕಾರ ಮಾಡಬೇಕು. ಅರ್ಥ ಆಯ್ತಾ? ಓಕೆ, ಇಲ್ಲಿ ಪುನಃ ಆಧಾರ ಸಂಖ್ಯೆ ಒಂದೇ ಆಗಿದೆ ಮತ್ತು ಘಾತಗಳು ಅಂದರೆ ಏನಪ್ಪ ಅಂತಂದರೆ 4 ಮತ್ತು 3, ಇವುಗಳ ಮೊತ್ತ ಏನಿದೆ? 7 ಅಂತ ಇದೆ. ಹಾಗಾಗಿ ಸೂತ್ರವನ್ನು ನಾವು ಯಾವ ಥರ ಬರಿಬೋದು? A to the power of m into a to the power of n is equal to a to the power of m plus n ಅಂತ ನಾನು ಹೇಳಿದೆ. ಇಲ್ಲಿ ಸೂತ್ರ ಅದು ಕೊಟ್ಟಲೆ ಮುಂದಿರ್ಬೋದು, ನೋಡೋಣಂತೆ. ಅದೇ ರೀತಿಯಾಗಿ ಇದನ್ನ ಹೆಂಗೆ ಬರ್ತೀರಾ? A to the power of 2 into a to the power of 4. A ಘಾತ 2 ಇಂಟು ಎ ಘಾತ 4 ಏನು ಬರೀತೀರಾ? ಎ ಎರಡನ್ನ 2 ಸರಿ ಬರೀತೀರಿ, ಎ ನಾಲ್ಕನ್ನು 4 ಸಲ ಬರೀತೀರಿ. ಆಮೇಲೆ ಎಷ್ಟಾಗ್ತವೆ? 1 2 3 4 5 6 ಆಗ್ತವ. A to the power of ಏನು ಬರೀತೀರಪ್ಪ? 6 ಅಂತ ಬರೀತೀರ. ಇಲ್ಲಾಂದ್ರೆ ಡೈರೆಕ್ಟಾಗಿ ಫಾರ್ಮುಲಾ ಹಚ್ಬೇಕಂತಂದ್ರೆ ಏನು ಮಾಡಬೇಕು? A to the power of m into a to the power of n is equal to a to the power of m plus n. A to the power of m ಅಂದರೆ 2 into a to the power of n ಅಂದರೆ 4, ಎ ಟು ಪವರ್ ಆಫ್ 2 ಪ್ಲಸ್ 4 ಎಷ್ಟೈತೆ? A to the power of 6 ಬಂತು ಆನ್ಸರ್. ಈ ಥರ ನೀವು ಸೂತ್ರ ಹಾಕಿ ಕೂಡ ಲೆಕ್ಕವನ್ನು ಮಾಡಬಹುದು.
ಅದೇ ರೀತಿಯಾಗಿ ಇಲ್ಲಿ ಪ್ರಯತ್ನಿಸಿ ಅಂತ ಕೊಟ್ಬಿಟ್ಟಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ? ಪ್ರಯತ್ನಿಸಿ ಅಂತ ಕೊಟ್ಟಾರೆ. 2 to the power of 5 into 2 to the power of 3 ಎಷ್ಟು ಬರ್ತದೆ answer? 2 to the power of 8 ಬರ್ತದೆ. 2ರ ಘಾತ 8. P cube P square P ಘಾತ 5, ಎರಡು ಕೂಡಿಸ್ಬೇಕು power. 4 power 3 4 power 2 4 to the power of ಎಷ್ಟು ಬರ್ತದೆ ಆನ್ಸರ್? 5 ಬರ್ತದೆ. 4 ಘಾತ 3 4 ಘಾತ 2 4 ಘಾತ 5 ಅಂತ ಬಂದ್ಬಿಡ್ತದೆ. ಇವು ಮೂರು ಏನು ಮಾಡ್ತೀವಿ? ಮೇಲ್ಗಡೆ ಕೂಡಿಸ್ಕೊಂತ ಹೋಗ್ಬೇಕು. ಎ ಘಾತ 3 ಪ್ಲಸ್ 5 5 ಪ್ಲಸ್ 7 12, a to the power of 12 ಅಂತ ಬರ್ತದೆ. ಇಲ್ಲಿ ನೋಡೋಣಂತೆ, 11 to the power of 2 11 minus 11 to the power of 2 minus 11 to the power of 6 ಅದ. ಮೈನಸ್ 11 ಘಾತ 2 ಮೈನಸ್ 11 ಘಾತ 6 ಇದೆ. ಅಂದ್ರೆ ಏನು ಬರ್ತದೆ ಆನ್ಸರ್? ಮೈನಸ್ 11 ಘಾತ 8 ಅಂತ ಬರ್ತದೆ. ಇದು 8 ಆಗ್ತದೆ. ಇಲ್ಲಿ 5 ಬರಿಬೇಕು, ಇಲ್ಲಿ 7 ಬರಿಬೇಕು, ಇಲ್ಲಿ 20 ಬರಿಬೇಕು. ಸೂತ್ರ ಇಲ್ಲಿ ಅದ ನೋಡ್ರಿ, ಕಾಣ್ತದ ಸೂತ್ರ? ಓಕೆ, ಮುಂದಕ್ಕೆ ಹೋಗೋಣ. ಎಚ್ಚರಿಕೆ, 2ರ ಘಾತ 3 ಗುಂಡ್ಲೆ 3 ಘಾತ 2 ಪರಿಗಣಿಸಿ. ಇದನ್ನೇನಾದ್ರೂ ಮಾಡೋಕ್ಕಾಗ್ತದ? ಏನು ಮಾಡೋಕ್ಕಾಗ್ತದ? ಇಲ್ಲಿ ಘಾತಾಂಕ ಬೇರೆ ಅದಾವ, ಅದಾದ ನಂತರ ಮೂಲ ಆಧಾರ ಸಂಖ್ಯೆನೂ ಬೇರೆ ಅದಾವ. ಎರಡೂ ಬೇರೆ ಇದ್ದಾಗ ಸೂತ್ರನೇ ಹಚ್ಚಕ್ಕೆ ಬರಲ್ಲ. ಇದು ಏನು ಮಾಡಕ್ಕೆ ಬರಲ್ಲ? ಸೂತ್ರ ಹಚ್ಚೋದಕ್ಕೆ ಬರೋದೇ ಇಲ್ಲ. ಅರ್ಥ ಆಯ್ತು? ಇಲ್ಲಿ ಘಾತಾಂಕವನ್ನು ಕೂಡಬಲ್ಲಿರ? ಮೇಲ್ಗಡೆ ಮ್ಯಾಗಿನ ಕೂಡಿಸ್ತೀರನ? ಆಗಲ್ರಿ. ಯಾಕೆ ಕೂಡ್ಸೋಕ್ಕಾಗಲ್ಲ? ಆಧಾರ ಸಂಖ್ಯೆ ಬೇರೆ ಅದಾವ, ಇಲ್ಲಿ 2 ಅದ, ಇಲ್ಲಿ 3 ಅದ ಆಧಾರ ಸಂಖ್ಯೆ. ಬೇಸ್ ಬೇರೆ ಅದಾವ. ಬೇಸ್ ಬೇರೆ ಇದ್ರೆ ಏನು ಮಾಡೋಕ್ಕಾಗಿಲ್ಲ. ಇದನ್ನ ಹೆಂಗದ ಹಂಗೆ ಇಡಬೇಕಾಗ್ತದೆ. ಅರ್ಥ ಆಯ್ತು? ಇಲ್ಲಿ ಆಧಾರ ಸಂಖ್ಯೆಗಳು ಒಂದೇ ಆಗಿಲ್ಲ, ಹಾಗಾಗಿ ಸೂತ್ರ ಹಚ್ಚಲು ಬರುವುದಿಲ್ಲ, ಮೇಲಿಂದ ಕೂಡಿಸಲು ಬರುವುದಿಲ್ಲ. ಒಂದೇ ಆಧಾರ ಸಂಖ್ಯೆಯ ಘಾತಾಂಕಗಳನ್ನು ಭಾಗಾಕಾರ ಮಾಡೋದು, ಗುಣಾಕಾರ ಮಾಡೋದು ಗೊತ್ತೈತೆ ನಿಮಗೆ. ಈಗೇನು ಮಾಡಬೇಕು? ಭಾಗಾಕಾರ ಮಾಡೋದು ಬೇಕಾಗ್ತದೆ. ಭಾಗಾಕಾರ ಡಿವಿಷನ್, 3 ಘಾತ 7, 3ನ್ನು 7 ಸರಿ ಬರೀರಿ. ಭಾಗಾಕಾರ 3 ಘಾತ 4, 3ನ್ನು 4 ಸರಿ ಬರೀರಿ. ಆಮೇಲೆ ಕ್ಯಾನ್ಸಲ್ ಮಾಡಿರಿ. ಏನೇನು ಕ್ಯಾನ್ಸಲ್ ಆಗ್ತವೆ? ಈ 3, ಈ 3, 3 3 3 3 3 3 ಕ್ಯಾನ್ಸಲ್ ಆಯಿತು. ಉಳಿದಿದ್ದು ಎಷ್ಟು ಉಳಿತು? ಎಷ್ಟು ಉಳಿತು ರೀ? 3 ಘಾತ 3, 3 to the power of 3. ಇದ್ದಿದ್ದೆಷ್ಟಿತ್ತು? 3 ಘಾತ 7, 3 ಘಾತ 4 ಇತ್ತು. ಅಂದರೆ 7ರಲ್ಲಿ ಏನು ಮೈನಸ್ ಮಾಡ್ಬೇಕಾಯ್ತು ನಾನು? 4 ಮೈನಸ್ ಮಾಡಬೇಕು. 3 ಮೈನಸ್ 7 ಏನು ಬರ್ತಾ ಆನ್ಸರ್? 3 ಸಾರಿ 7 ಮೈನಸ್ 4 ಏನು ಬರ್ತಾ ಆನ್ಸರ್? 3 ಅಂತ ಬಂದ್ಬಿಡ್ತದೆ. ಅರ್ಥ ಆಗ್ತದೆ ನಿಮಗೆ? ಅಂತಂದರೆ 3 ಘಾತ 7 ಬಾಗಲೆ 3 ಘಾತ 4 ಭಾಗಾಕಾರ ಇದ್ದರೆ ಘಾತಗಳನ್ನು ಮೈನಸ್ ಮಾಡಿಡಬೇಕು. ಅರ್ಥ ಆಯಿತು? ಪವರ್ಗಳನ್ನು ಮೈನಸ್ ಮಾಡಿಡಬೇಕು. ಹಾಗಾಗಿ ಉತ್ತರ 3 to the power of 7 minus 4 3 to the power of 3, 3 ಘಾತ 3 ಅಂತ ಬಂತು.
ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಐದರ ಘಾತ 6 ಭಾಗಲ ಐದರ ಘಾತ 2, ಭಾಗಾಕಾರ ಇದ್ದರೆ ಮೈನಸ್ ಮಾಡಬೇಕು. 6 ಮೈನಸ್ 2 ಎಷ್ಟು ಬರ್ತಾ ಆನ್ಸರ್? 4. 5 to the power of 4. Next ಇದು ನೋಡ್ರಿ, a to the power of 4 divided by a to the power of 2, ಎರಡರ ಎ ಘಾತ 4 ಡಿವೈಡೆಡ್ ಬೈ ಎ ಘಾತ 2. ಅವಾಗೇನಾಗ್ತದ? ನಾಲ್ಕರಲ್ಲಿ 2 ತೆಗಿರಿ, ಎ ಘಾತ 2 ಅಂತ ಬಂತು. ಇಲ್ಲೇನಾಗುತ್ತಾ? 7 ಘಾತ 9, 7 ಘಾತ 6 ಎಷ್ಟು ಬರ್ತದ? 7 to the power of 3 ಬರ್ತದ. 9 ಒಳಗೆ 6 ಮೈನಸ್ ಮಾಡಿದ್ರೆ 3 ಅಂತ ಬರಿಬೇಕು. ಇಲ್ಲಿ a to the power of 8 divided by a to the power of 5, 8 ಒಳಗೆ 5 ತೆಗಿ, ಎಂಟರ 5 ತೆಗೆದ್ರೆ 3 ಅಂತ ಬರ್ತದೆ. ಅರ್ಥ ಆಯಿತು? ಅದೇ ರೀತಿಯಾಗಿ ಇದು 10ರೊಳಗೆ 5 ತೆಗಿ, 5 ಬರ್ತದೆ, 5. ಸೆಂಬೋರಿ ಒಳಗೆ 90 ತೆಗಿ, ಎಷ್ಟು ಬರ್ತದ? 10 ಬರ್ತದೆ, 10. C to the power of 10 ಅಂತ ಬರ್ತದೆ. ಸೂತ್ರ ಇಲ್ಲಿ ಕಾಣ್ತಾ ನೋಡ್ರಿ, a to power of m divided by a to power of n is equal to a ಘಾತ ಎಂ ಭಾಗಲೆ ಎ ಘಾತ n is equal to a ಘಾತ ಎಂ ಮೈನಸ್ ಎನ್. ಎಂ ಯಾವಾಗಲೂ ಎನ್ಗಿಂತ ಜಾಸ್ತಿ ಇರಬೇಕು. ಎಂ ಯಾವಾಗಲೂ ಯಾವುದಕ್ಕಿಂತ ಜಾಸ್ತಿ ಇರಬೇಕು? ಎನ್ಗಿಂತ ಜಾಸ್ತಿ ಇರಬೇಕು. ಜಾಸ್ತಿ ಇದ್ದಾಗ ಇದು ಸೂತ್ರ ಹಚ್ಚಕ್ಕೆ ಬರ್ತದೆ. ಕಡಿಮೆ ಆದ್ರೆ ಏನಾಗ್ತದೆ ಅಂತಂದ್ರೆ ಅದು ಮುಂದೆ ನೋಡೋಣ ಅಂತ. ಇವೆಲ್ಲ ಲೆಕ್ಕಗಳನ್ನು ನೀವು ಕೂತ್ಕೊಂಡು ಮಾಡ್ಬೋದು. ಏನಿಲ್ಲ, ಮೈನಸ್ ಮಾಡಿ ಮೈನಸ್ ಮಾಡಿ ಮೈನಸ್ ಮಾಡಿ ಇಟ್ಕೊಂತ ಹೋಗ್ಬಿಡ್ಬೇಕು. ಅರ್ಥ ಆಯ್ತಾ? ಮುಂದಕ್ಕೆ ಹೋಗೋಣ. ಒಂದು ಘಾತಾಂಕಕ್ಕೆ ಘಾತಾಂಕವನ್ನು ತೆಗೆದುಕೊಂಡಾಗ ಪವರ್ ಮ್ಯಾಗ ಪವರ್, ಘಾತದ ಮೇಲೆ ಘಾತ. ಏನು ಮಾಡ್ತೇವೆ? ಪವರ್ ಮ್ಯಾಗ ಪವರ್ ಇದ್ರೆ ಅವೆರಡು ಪವರ್ಗಳ ಗುಣಾಕಾರ ಮಾಡ್ತಿದ್ವಿ, ಇಂಟು ಮಾಡ್ತಿದ್ವಿ. ಘಾತಗಳನ್ನು ಗುಣಾಕಾರ ಮಾಡ್ಬೇಕು, ತಿಳಿತು? 2 ಘಾತ 3 ಘಾತ 2, ಮೇಲಿನ 2 ಇಂಟು ಮಾಡು, 2 ಮೂರಲೇ 6, 2ರ ಘಾತ 6 ಬಂತು ಇದು ಉತ್ತರ. ಇದು 3 ಘಾತ 2 ಘಾತ 4, 2 ನಾಲ್ಕಲೇ 8, 3 to the power of 8. ಅರ್ಥ ಆಯ್ತು? ಇಲ್ಲಿ ಇದು ಅಂದ್ರೆ ಬೇರೆ, ಇದು ಅಂದ್ರೆ ಬೇರೆ. ಇದ್ರ ಉತ್ತರ ಏನು ಬಂತು? 2ರ ಘಾತ 6 ಬಂತು. ಇದ್ರ ಉತ್ತರ ಏನು ಬಂತು? 2 ಘಾತ 3 ಘಾತ 8 ಬಂತು. ಅರ್ಥ ಆಯ್ತಾ? 3 ಘಾತ 8 ಬಂತು. ಘಾತದ ಮೇಲೆ ಘಾತ ಹಾಕಿದಾಗ ಅವೆರಡು ಘಾತಗಳನ್ನ ಏನು ಮಾಡಬೇಕು? ಗುಣಾಕಾರ ಮಾಡಬೇಕು. ಪವರ್ ಮ್ಯಾಗ ಪವರ್ ಇದ್ರ ಅವೆರಡು ಪವರ್ ಏನು ಮಾಡಬೇಕು? ಇಂಟು ಮಾಡಬೇಕು. ಅದು ಸೂತ್ರ ಇಲ್ಲಿ ನಿಮಗೆ ಕಂಡು ಬರ್ತದೆ. ಅದೇ ರೀತಿಯಾಗಿ ಇಲ್ಲಿ ಲೆಕ್ಕ ಮಾಡ್ರಿ ನೋಡೋಣ, ಏನಾಗ್ತದೆ ಇಲ್ಲಿ? 2 to the power of 3 power 2, power ಮ್ಯಾಗ ಪವರ್ ಮ್ಯಾಗ ಪವರ್, 3 2 ಝಾ 6, 2ರ ಘಾತ 6, 2 4 ಝಾ 8, 3 ಘಾತ 8, 2 10 ಝಾ 20, 7ರ ಘಾತ 20. A to the power of 2 to the power of 3, 2 3 Jha 6, A ಘಾತ 6. A to the power of m power 3, 3 into m 3 m, 3 into m 3 m, a to the power of 3 m into ಮಾಡಿ ಇಡಬೇಕು. ಅದೇ ರೀತಿಯಾಗಿ ಈ ಲೆಕ್ಕಗಳನ್ನು ನೀವು ಮಾಡ್ಬೋದು. 6ರ ಘಾತ 2 ನಾಲ್ಕಲೆ 8, ಎರಡರ ಘಾತ 2 ಗುಂಡ್ಲೆ 100, 200, ಎರಡರ ಘಾತ 7 ಘಾತ 5 50 ಗುಂಡ್ಲೆ 2 ಶಂಬೋರಿ 100. ನೆಕ್ಸ್ಟ್ ಐದರ ಘಾತ ಮೂರು ಏಳೆ 21, 21 ಅಂತ ನಾವು ಹೇಳ್ಬೋದು. ಉದಾಹರಣೆ ಇದೆ ನೋಡ್ರಿ ಇಲ್ಲಿ. ಇವುಗಳಲ್ಲಿ ಯಾವುದು ದೊಡ್ಡದು ಅಂತ ಹೇಳಬಲ್ಲಿರಾ? ಯಾವುದು ದೊಡ್ಡದಾಗ್ತದೆ ನೋಡೋಣ. ಏನೇನು ಕೊಟ್ಟಿದ್ದಾರೆ ಹೇಳ್ರಿ. ಇಲ್ಲಿ ಕೊಟ್ಟಿರೋ ಸಂಖ್ಯೆಗಳು ಯಾವ ಯಾವ ಇದಾವೆ, ಏನೇನಿದೆ? ಮೊದಲ ಸಂಖ್ಯೆ ಏನಿದೆ? ಐದರ ಘಾತ 2 ಗುಂಡ್ಲೆ 3 ಅಂತ ಇದೆ. ಐದರ ಘಾತ 2 ಘಾತ 3 ಅಂತ ಇದೆ. ಯಾವ ದೊಡ್ಡದು ಯಾವ ಚಿಕ್ಕದು ಅಂತ ಕೇಳ್ತಾ ಇದ್ದಾರೆ. ಇದ್ರ ಕೆಳಗೆ ನಾನು ಬರಿತೀನಿ ಏನಂತ, ಐದರ ಘಾತ 5 ಅಂತಂದ್ರೆ ಐದು ಐದ್ಲೆ ಎಷ್ಟಾಗ್ತದ? 25 ಗುಂಡ್ಲೆ 3. ಅಥವಾ ಇದನ್ನು ಬರ್ಕೊತೀನಿ, ಐದರ ಘಾತ ಇವೆರಡು ಘಾತ ಘಾತ ಗುಣಾಕಾರ ಮಾಡ್ರಿ, ಪವರ್ ಮ್ಯಾಗ ಪವರ್ ಇದ್ರೆ ಎಷ್ಟಾಗ್ತದ? 6 ಅಂತ ಬಂತು. 25 ಮೂರಲೆ ಎಷ್ಟಾಗ್ತದ? 75. ಅಥವಾ ಐದರ ಘಾತ 6 ಅಂದ್ರೇನು? 5 into 5 into 5 into 5 into 5 into 5. ಐದು ಐದ್ಲಿ 25, 25 ಐದ್ಲೆ 125, 125 ಐದ್ಲೆ 625, 625 ಐದ್ಲೆ 3025, 3125 ಇಂಟು 25 ಮಾಡಿರಿ, ಎಷ್ಟು ಬರ್ತದೆ ನೋಡಿರಿ. ಉತ್ತರ ಅಷ್ಟು ಬರ್ತದೆ. ಎಲ್ಲಿ 75 ಅಥವಾ ಅಂತೇಕೆ ಇದು 15,000 ಏನೋ ಚಿಲ್ಲರೆ ಬರ್ತದೆ. ಗುಣಾಕಾರ ಮಾಡಿ ಇಡ್ರಿ, ಎಷ್ಟು ಬರ್ತದೆ ನನಗೆ ಕಮೆಂಟ್ ಒಳಗೆ ಹೇಳ್ರಿ. ಓಕೆ, ಒಂದೇ ಘಾತ ಹೊಂದಿರುವ ಘಾತಗಳನ್ನು ಗುಣಿಸುವುದು. ಒಂದೇ ಘಾತಾಂಕ ಸೇಮ್ ಅದಾವ ಈ ಸಲ, ಬೇಸ್ ಬೇರೆ ಬೇರೆ, ಆಧಾರ ಸಂಖ್ಯೆ ಬೇರೆ ಬೇರೆ. ಎ ಎ ಅಂತ ಇರಂಗಿಲ್ಲ ಇಲ್ಲಿ, ಎ ಬಿ ಅಂತ ಇರ್ತದೆ. ಮ್ಯಾಗಿನ ಪವರ್ ಏನಿರ್ತಾವ ಸೇಮ್ ಇರ್ತಾವ, ಘಾತಾಂಕ ಮ್ಯಾಗಿನ ನೆತ್ತಿ ಮ್ಯಾಗಿನ ನಂಬರ್ ಸೇಮ್ ಇರ್ತಾವ, ಅದ್ರ ಕೆಳಗಿನ ನಂಬರ್ ಬೇರೆ ಬೇರೆ ಇರ್ತಾವ. ಹಾಗಿದ್ರೆ ಇಂಟು ಇದ್ರೆ ಏನು ಮಾಡಬೇಕು, ಡಿವೈಡ್ ಇದ್ರೆ ಏನು ಮಾಡಬೇಕು ನೋಡ್ಕೊತ ಹೋಗೋಣ ಅಂತ. ಓಕೆ, ಇಲ್ಲೇನಾಗಿದೆ ನೋಡ್ರಿ, ಘಾತಾಂಕಗಳು ಒಂದೇ ಆಗಿವೆ, ಆಧಾರ ಸಂಖ್ಯೆಗಳು ಬೇರೆ ಬೇರೆ ಆಗಿದ್ದಾವೆ. ಘಾತಾಂಕ ಏನಿದೆ ನೋಡ್ರಿ, ಇಲ್ಲಿ 3 ಇದೆ ಘಾತಾಂಕ, ಇಲ್ಲಿ 3 ಇದೆ ಘಾತಾಂಕ. ಘಾತಾಂಕ ಒಂದೇ ಆಗಿದ್ದು ಬೇಸ್ ಆಧಾರ ಸಂಖ್ಯೆಗಳು ಬೇರೆ ಬೇರೆ ಆಗಿದ್ದರೆ ಲೆಕ್ಕ ಹೆಂಗೆ ಮಾಡಬೇಕು? ಸೂತ್ರ ಬರಿತೀನಿ ನೋಡ್ರಿ ಇಲ್ಲಿ. ಸೂತ್ರ a to the power of m into b to the power of m is equal to a into b whole to the power of m ಅಂತ ಸೂತ್ರ. Correct. A to the power of m ಅಂದ್ರೆ ಏನಿದೆ ಹೇಳ್ರಿ? 2 to the power of 3 into b to the power of m ಅಂದ್ರೆ ಏನಿದೆ ಹೇಳ್ರಿ? 3 to the power of 3, ಮೂರರ ಘಾತ 3. ಇಲ್ಲಿ 3 ಮೇಲ್ಗಡೆ, ಇಲ್ಲಿ ಎಮ್ ಮೇಲ್ಗಡೆ, ಇಲ್ಲಿ 3 ಮೇಲ್ಗಡೆ, ಇಲ್ಲಿ ಎಮ್ ಮೇಲ್ಗಡೆ. ಇಲ್ಲಿ ಎ ಅಂದರೆ 2, ಬಿ ಅಂದರೆ 3. This is equal to A ಅಂದರೆ ಏನು ಬರ್ತೀಯಾ? 2, ಬಿ ಅಂದರೆ ಏನು ಬರ್ತೀಯಾ? 3. ಪವರ್ ಎಷ್ಟಾಗ್ತದೆ? 3. 2 3 ಎಷ್ಟು ಬಂತು? 6. 6ರ ಘಾತ ಎಷ್ಟು ಬಂತು ಆನ್ಸರ್? 3. 6 to the power of 3 ಅಂತ ಬರ್ತದೆ ಆನ್ಸರ್.
ಅರ್ಥ ಆಗ್ತದ? ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಪವರ್ ಸೇಮ್ ಅದಾವ, ಇಲ್ಲಿ 4 ಅದ, ಇಲ್ಲಿ 4 ಅದ. ಹಂಗಿದ್ರೆ ಬೇಸ್ ಇಂಟು ಮಾಡೋಣ. 4 ಮೂರಲೇ ಎಷ್ಟಪ್ಪ? 12, ಕರೆಕ್ಟ್. ಮೇಲ್ಗಡೆ 4 4 ಘಾತ ಏನಾಗ್ತದೆ? 4. ಅಂದ್ರೆ ಘಾತ ಏನು ಬರ್ತೀನಿ ನಾನಿಲ್ಲಿ? 4 ಅಂತ ಬರ್ತೀನಿ. 12 ಘಾತ 4 ಅಂತ ಬರಿತೀನಿ. ಅರ್ಥ ಆಯ್ತು? 12 to the power of 4 ಬಂತ ಆನ್ಸರ್ ಇಲ್ಲಿ, 12 to the power of 4. ಇದನ್ನೇ ಅವರು ಇಲ್ಯಾಬ್ರೇಟ್ ಮಾಡ್ಯಾರ, ಎಕ್ಸ್ಟೆಂಡ್ ಮಾಡ್ಯಾರ, ದೊಡ್ಡದು ಮಾಡ್ಕೊಂತ ಹೋಗ್ಯಾರ, ಬಿಗ್ ಮಾಡಿದಾರೆ, ಲೆಕ್ಕನ ದೊಡ್ಡದು ಮಾಡ್ಯಾರ ಅವರು ಇಲ್ಯಾಬ್ರೇಟ್ ಮಾಡಿ. ಅಂದ್ರೆ 4ನ್ನು 4 ಸರಿ ಬರ್ದಾರ, 3ನ್ನು 4 ಸರಿ ಬರ್ದಾರ, 4 3 1 ಗುಂಪು ತೊಗೊಂಡಾರ, ಮತ್ತು 4 3 1 ಗ್ರೂಪ್, 4 3 1 ಗ್ರೂಪ್, 4 3 1 ಗ್ರೂಪ್, 4 3 1 ಗ್ರೂಪ್ ಇಂಟು ಮಾಡು, 4 3 1 ಗ್ರೂಪ್ ಇಂಟು ಮಾಡು, 4 3 1 ಗ್ರೂಪ್ ಇಂಟು ಮಾಡು, ಗುಣಾಕಾರ ಮಾಡು. 12 ಗುಂಡ್ಲೆ 12 ಗುಂಡ್ಲೆ 12 12 ಗುಂಡ್ಲೆ 12 ಎಷ್ಟು ಬಂದು? 12ಗಳು 4 12 ಬಂದು 12ರ ಘಾತ 4, 12 to the power of 4. ಈ ಥರ ಬಿಡಿಸಿದ್ರು ಆನ್ಸರ್ ಸೇಮ್ ಬಂತು, ಈ ಥರ ಸೂತ್ರ ಹಾಕಿದ್ರು ಆನ್ಸರ್ ಸೇಮ್ ಬಂದ್ಬಿಡ್ತು. ಅರ್ಥ ಆಯಿತು? ಮುಂದಕ್ಕೆ ಹೋಗೋಣ. ಇವೆಲ್ಲ ಸಂಖ್ಯೆಗಳನ್ನು ನೀವು ನೋಡ್ಕೊಂತೋರಿ. ಸೂತ್ರ ಎಲ್ಲಿದೆ ನೋಡ್ರಿ, a to the power of m into b to the power of m is equal to a into b whole to the power of m ಅಂತ ಬಂದ್ಬಿಡ್ತದೆ. ಉದಾಹರಣೆ ಕೊಟ್ಟಿದ್ದಾರೆ, ನೋಡ್ಕೊತ ಹೋಗೋಣಂತೆ. ಏನಿದೆ ಇಲ್ಲಿ? 2 into 3 whole to the power of 5 ಇದೆ. ಏನಾಗುತ್ತೆ ಅವಾಗ? 2 to the power of 5 into 5 to the power of 5. ಇದೇ ಸೂತ್ರವನ್ನು ಉಲ್ಟಾ ಮಾಡ್ಯಾರ ಅವರು. ಇದೇ ಸೂತ್ರನ ಏನು ಮಾಡಿದಾರೆ ರೀ? ಉಲ್ಟಾ. ಹೆಂಗ್ರಿ ಸರ್ ಉಲ್ಟಾ? A into B ಘಾತ ಎಮ್ is equal to ಹೆಂಗೆ ಬರಿಬೋದು? ಎ ಘಾತ ಎಮ್ ಒಂದು ಸರಿ, ಬಿ ಘಾತ ಎಮ್ ಮತ್ತೊಂದು ಸರಿ. ಅರ್ಥ ಆಯ್ತಾ? ಏನು ಮಾಡಿದ್ರಿ ಇಲ್ಲಿ? ಮೊದಲು ಸಂಕ್ಷಿಪ್ತ ಸಂಖ್ಯೆಗಳನ್ನು ಕೊಟ್ಟಿದ್ರು, ಸೂತ್ರವನ್ನು ನಾವು ಹಿಂಗೆ ಬರೆದಿದ್ವಿಲ್ಲ, ಈಗ ಇದನ್ನು ಕೊಟ್ಟಾರ, ಇವೆರಡು ಕಂಡುಹಿಡಿಬೇಕು. ಇನ್ನು ಈಗ ಇವೆರಡು ಕೊಟ್ಟಿದ್ರು ಇದನ್ನು ಫೈಂಡ್ ಔಟ್ ಮಾಡ್ತಿದ್ವಿ. ಈಗ ಇದನ್ನು ಕೊಡ್ತಾರ, ಉಲ್ಟಾ ಬರಿಬೇಕು, ಸೂತ್ರ ಉಲ್ಟಾ ಬರ್ಕೋಬೇಕು. ಅರ್ಥ ಆಯ್ತಾ? ಎ ಘಾತ m into a into b whole ಘಾತ ಎಮ್ is equal to A ಘಾತ ಎಮ್ ಇಂಟು ಬಿ ಘಾತ ಎಮ್. ಎ ಅಂದ್ರೇನ್ರಿ ಸರ್? ಬಿ ಅಂದ್ರೇನ್ರಿ? ಓಕೆ, ಹಾಂ, ಎ ಇದ್ದಲ್ಲಿ ಏನು ಹಾಕಬೇಕು, ಬಿ ಇದ್ದಲ್ಲಿ ಏನು ಹಾಕಬೇಕು? 2ರ ಘಾತ ಎಮ್, 3 ಘಾತ ಎಮ್. ಆದ ಇಲ್ಲಿ. ಎಮ್ ಅಂದ್ರೆ ಏನಿದೆ ಸರ್? ಏನಿದೆ ಎಮ್ ಅಂದ್ರೆ? ಹಾಂ, ಎಮ್ ಅಂದ್ರೆ 5 ಅಲ್ಲ, 5 ಅಂತ ಬರಿಬೇಕು. ಇಲ್ಲಿ 5 ಬರಿಬೇಕು, ಇಲ್ಲಿ 5 ಬರಿಬೇಕು, ಇಲ್ಲೇನು ಬರಿತೀಯಾ? 5 ಬರಿಬೇಕಾಗ್ತದೆ. ಅರ್ಥ ಆಯ್ತು? ಅಂದ್ರೆ ಉತ್ತರ ಏನು ಬಂತು? 2 ಗುಂಡ್ಲೆ 3 ಘಾತ 5 is equal to 2 ಘಾತ 5 ಗುಂಡ್ಲೆ 3 ಘಾತ 5. ಅದನ್ನೇ ಬರ್ತಾರೆ ಇಲ್ಲಿ.
ಸೂತ್ರವನ್ನೇ ಉಲ್ಟಾ ಪಲ್ಟಾ ಮಾಡಿಟ್ಬಿಟ್ಟಾರೆ. ಅದೇ ರೀತಿಯಾಗಿ ಇದು ನೋಡಿಲಿ, 2a to the power of 4 ಇದೆ, 2a ಘಾತ 4 ಇದೆ, 2 ಘಾತ 4 ಎ ಘಾತ 4 ಬಿಡಿಸಿ ಬರೆಯೋದು ಯಾವ್ದೊಳಗೆ 2 ಘಾತ 4 ಗುಂಡ್ಲೆ ಎ ಘಾತ 4. ಇದನ್ನ ಹೆಂಗೆ ಬರ್ತೀಯ? -4 power 3 into m power 3, -4 -4 ಘಾತಾಂಕ 3 ಎಂ ಘಾತಾಂಕ 3. ಬಿಡಿಸಿ ಬಿಡಿಸಿ ಬರೆದ್ಬಿಟ್ರು. ಗುಣಾಕಾರ ಮಾಡೋದೈತಿ, ಭಾಗಾಕಾರ ಮಾಡೋದು ಹೆಂಗ್ರಿ ಸರ್? ಎರಡು ಸಂಖ್ಯೆಗಳು ಪವರ್ ಸೇಮ್ ಅದಾವ್ರಿ ಸರ್, ಬೇಸ್ ಬೇರೆ ಬೇರೆ ಅದಾವ್ರಿ, ಆಧಾರ ಸಂಖ್ಯೆ ಬೇರೆ ಬೇರೆ ಇದಾವೆ, ಘಾತ ಸಂಖ್ಯೆ ಒಂದೇ ಆಗಿದಾವೆ ಸರ್. ಅವಾಗೇನು ಮಾಡ್ತೀರಾ ಸೂತ್ರ? ಇಲ್ಲಿದೆ ನೋಡ್ರಿ ಸೂತ್ರ, ಎ ಪವರ್ ಎಮ್ ಭಾಗಲೆ b power m is equal to a ಭಾಗಲೆ b whole to the power of m, a ಭಾಗಲೆ b whole to the power of m. ನೋಡ್ರಿ, 2 ಪವರ್ 4, 2 ಘಾತ 4 ಭಾಗಲೆ 2, 3 ಘಾತ 4 ಏನಾಗ್ತದೆ? 2 ಭಾಗಲೆ 3 ಘಾತ 4, ಎರಡೂ ಸೇರಿ ಬಾಕ್ಸ್ ಹಾಕಿ ಏನು ಮಾಡಬೇಕು? 4 ಅಂತ ಬರಿಬೇಕು. A power 3 b to the power of 3, a ಘಾತ 3 ಭಾಗಲೆ ಬಿ ಘಾತ 3 ಅಂತಂದಾಗ ಎ ಭಾಗಲೆ ಬಿ ಹೋಲ್ ಘಾತ 3, ಮ್ಯಾಗೂ 3 ಕೆಳಗೂ 3 ಇದಾವೆ. ಈ ಥರ ನಾವು ಇಲ್ಲಿ ವಿಸ್ತರಿಸಿ ಬರ್ಕೊಂತ ಹೋಗಬೇಕಾಗ್ತದೆ. ಈ ಲೆಕ್ಕಗಳನ್ನು ನೀವು ಸಾಲ್ವ್ ಮಾಡ್ಕೊತ ಹೋಗ್ಬೇಕಾಗ್ತದೆ. ಸೊನ್ನೆಯನ್ನು ಘಾತಾಂಕವಾಗಿರಿಸಿದಾಗ ಏನಾಗ್ತದೆ? ಯಾವುದೇ ಸಂಖ್ಯೆಯ ಘಾತ 0 ಆಗಿದ್ದರೆ ಉತ್ತರ 1 ಅಂತ ಬರಿಬೇಕು. ಯಾವುದೇ ನಂಬರ್ ಪವರ್ 0 ಇದ್ರೆ ಆನ್ಸರ್ ಏನು ಬರಬೇಕು? 1. ಪವರ್ 0 ಇದ್ರೆ ಏನು ಬರಬೇಕು ಆನ್ಸರ್? 1. ಪವರ್ 0 ಇದ್ರೆ ಏನು ಬರಬೇಕು ಆನ್ಸರ್? 1. ಘಾತಾಂಕ 0 ಆಗಿದ್ದರೆ ಉತ್ತರ ಏನು ಬರಬೇಕು? 1 ಅಂತ ಬರಿಬೇಕು. ಉತ್ತರ 1. 7 to the power 0 ಅಂದ್ರೆ ಉತ್ತರ ಏನು ಬರ್ತದೆ? 1. ಉತ್ತರ 1. ಯಾವುದೇ ಸಂಖ್ಯೆಯನ್ನು ಅಥವಾ 0 ಒಂದು ಬಿಡಬೇಕಾ? 0 ಒಂದು ಹೊರತುಪಡಿಸಿ 0 ಘಾತ 0 ಅದಕ್ಕೆ ಉತ್ತರನೇ ಇಲ್ಲ. ಹಾಗಾಗಿ ಘಾತಸೂಚಿ ಅಥವಾ ಘಾತ ಸಂಖ್ಯೆ 0 ಆಗಿದ್ದರೆ ಅದರ ಬೆಲೆ ಏನಾಗಿರ್ತದೆ? 1 ಆಗಿರ್ತದೆ. ಘಾತಾಂಕಗಳ ನಿಯಮಗಳನ್ನು ಬಳಸಿರುವ ಇತರೆ ಉದಾಹರಣೆಗಳು, ಬೇರೆ ಬೇರೆ ಎಕ್ಸಾಂಪಲ್ಸ್ಗಳನ್ನು ನೋಡ್ಕೊತ ಹೋಗೋಣಂತೆ. ಬೇರೆ ಬೇರೆ ಎಕ್ಸಾಂಪಲ್ಸ್ಗಳು ಏನಾದರೂ ಎಕ್ಸಾಂಪಲ್ಸ್ಗಳು ಬೇರೆ ಬೇರೆ ಅವ್ರೇನಂತಾರೆ ನೋಡ್ರಿ ಇಲ್ಲಿ, 8 into 8 into 8 into 8, 8 ಗುಂಡ್ಲೆ 8 ಗುಂಡ್ಲೆ 8 ಗುಂಡ್ಲೆ 8, ಆಧಾರ ಸಂಖ್ಯೆ 2 ಇರುವಂತೆ. ಆಧಾರ ಸಂಖ್ಯೆ ಹೆಂಗಾಗ್ಬೇಕಂತ? 2 ಆಗ್ಬೇಕಂತ. ಆಧಾರ ಸಂಖ್ಯೆ ಹೆಂಗಾಗ್ಬೇಕಂತ್ರಿ? 2 ಆಗ್ಬೇಕಂತ. ಹಂಗೆ ನಾವು ರೆಡಿ ಮಾಡ್ಬೇಕಂತ. 8 ಗುಂಡ್ಲೆ 8 ಗುಂಡ್ಲೆ 8 ಗುಂಡ್ಲೆ 8 ಅಂದ್ರೆ 8ರ ಘಾತ ಎಷ್ಟಾಯ್ತು? 4 ಆಯ್ತಾ? 8ರ ಘಾತ ಏನಾಯ್ತು? 4 ಆಯ್ತು. ಆದರೆ ಈ 8 ಅಂದ್ರೇನು? 8 ಅಂದ್ರೇನು? 8ನ್ನು ಹೆಂಗೆ ಬರಿಬೋದು ನಾನು? ಈ 8ನ್ನು ಹೆಂಗೆ ಬರಿಬೋದು ರೀ? 2 4 8, ಮತ್ತು 2 2 4, ಮತ್ತು 2 1 2. ಏನು ಬರ್ಬೋದು? 8 ಅಂದ್ರೆ ಏನು ಬರಿಬೋದಪ್ಪ? 2 ಗುಂಡ್ಲೆ 2 ಗುಂಡ್ಲೆ 2 ಅಂದರೆ 2ರ ಘಾತ ಎಷ್ಟು? 3. 2ರ ಘಾತ 3. 8ರ ಬದಲಾಗಿ ನಾ ಏನು ಬರಿಬೋದು? 2ರ ಘಾತ 3 ಬರಿಬೋದು. ಅಂದ್ರೆ ನಾನೀಗ 8ರ ಬದಲಾಗಿ ಏನು ಬರೀಲಿ? 2ರ ಘಾತ 3, ಮ್ಯಾಗೊಂದು ಘಾತ, ಅದು ಏನದ? ಮ್ಯಾಗೊಂದು ಘಾತ 4. 8 ಬದಲಾಗಿ ಏನು ಬರ್ದಿ?
ಎರಡರ ಘಾತ 3. ಅದ್ರ ಘಾತ ಆಲ್ರೆಡಿ ಕೊಟ್ಟಾರ ಒಂದು ಪ್ರಶ್ನೆಯೊಳಗೆ ಏನದ? 4. ಪವರ್ ಮ್ಯಾಗ power. 8 is nothing but what? 2 to the power of 3. Instead of 8 you have to write 2 to the power of 3. ಆ ಪವರ್ ಮ್ಯಾಗ ಇನ್ನೊಂದು ಪವರ್ ಹಾಕ್ಬೇಕಾ? ಅವ್ರು ಕೊಟ್ಬಿಟ್ಟಾರಲ್ಲಿ ಪವರ್ ಎಷ್ಟು? 4. ಇವೆರಡು ಇಂಟು ಮಾಡ್ಬೇಕು. 3 4 ಝಾ, 3 4 ಎಷ್ಟಾಗ್ತದ? 12. ಅಂದರೆ ಎರಡರ ಘಾತ ಏನು ಬಂತ ಆನ್ಸರ್? 12. 2 to the power of 12. ಅರ್ಥ ಆಯ್ತಾ? ಇಲ್ಲಿ ಬರ್ದಾರ ನೋಡ್ರಿ ಅಲ್ಲಿ 8 ಅಂತಂದರೆ ಏನು ಬರ್ದಾರಪ್ಪ? 2 to the power of 3 ಅಂತ ಬರ್ತಾರೆ. ತಿಳಿತು? ಪವರ್ 4, ಪವರ್ 4 ಗುದ್ದು ಬಿಟ್ಟರೆ ನೋಡಲ್ಲಿ. ಇವೆರಡು ಗುದ್ದು 3 4 12 ತಗೋ, 3 4 12 ಉತ್ತರ. ಉದಾಹರಣೆ, ಸಂಕ್ಷೇಪಿಸಿ ಮತ್ತು ಉತ್ತರವನ್ನು ಘಾತಾಂಕ ರೂಪದಲ್ಲಿ ಬರೆಯಿರಿ. ಸಂಕ್ಷಿಪ್ತವಾಗಿ ಮಾಡಬೇಕಂತ, ದೊಡ್ಡದಾದ question answer short and sweet ಮಾಡ್ಬೇಕಂತ ಆನ್ಸರ್ ಮಾಡೋಣ. Short and sweet. This is equal to ಮ್ಯಾಗ ಏನದರಲ್ಲಿ 3 to the power of 7, ಕೆಳಗಡೆ 3 ಟು ಪವರ್ ಆಫ್ ಏನದ? 2 ಅದ. ಮೇಲ್ಗಡೆ ಹೋದಾಗ ಏನಾಗ್ಬಿಡ್ತದ? -2 ಇಂಟು 3 ಘಾತ 5. ಯಾಕೆ ಅಲ್ಲಿ ಸೂತ್ರ ಹಚ್ಚಿದೆ, ಎ ಘಾತ ಎಂ ಭಾಗಲಿ ಎ ಘಾತ n is equal to A ಘಾತ ಎಂ ಮೈನಸ್ ಎನ್ ಅಂತ ಹೇಳಿ. This is equal to 3 ಘಾತ 7ರಾಗ 2 ತೆಗಿರಿ 5, ಇಂಟು 3 ಘಾತ 5, 3 ಘಾತ ಇಲ್ಲಿ ನಂಬರ್ ಕೆಳಗಿನ ಸೇಮ್ ಅದಾವ, ಹೌದಾ? ಮ್ಯಾಗಿನ ನಂಬರ್ ಏನು ಮಾಡಬೇಕು? ಪ್ಲಸ್ ಮಾಡಬೇಕು. ಅಂದ್ರೆ ಎಷ್ಟು ಬಂತ ಆನ್ಸರ್? ಕೆಳಗಿನ ನಂಬರ್ ಸೇಮ್ ಇದ್ರೆ ಮ್ಯಾಗಿನ ಪ್ಲಸ್ ಮಾಡಬೇಕು, ಇಂಟು ಇದ್ರೆ ಡಿವೈಡ್ ಇದ್ರೆ ಮೈನಸ್ ಮಾಡಬೇಕು. 3 ಘಾತ 10. ಇದು ಒಂದನೇ ಉತ್ತರ. ಎರಡನೇ ಉತ್ತರ 2 2 2, ಇಲ್ಲಿ ಎರಡಲ್ಲಿ ಏನೈತಿ? 5 ಐತಿ. ಇವೆರಡು ಅದಾವ. 2ರ ಘಾತ 3 ಪ್ಲಸ್ 2, ಯಾಕ ಇವೆರಡು ಘಾತಾಂಕ ಬೇರೆ ಬೇರೆ ಆಗಿದಾವ, ಆಧಾರ ಸಂಖ್ಯೆ ಒಂದೇ ಆಗಿದೆ. ಇಂಟು ಏನು ಬರೀತೀಯಾ? 5ರ ಘಾತ 5. This is equal to 2ರ ಘಾತ 3 ಪ್ಲಸ್ 2 5 ಗುಂಡ್ಲೆ 5ರ ಘಾತ ಏನು ಬರ್ತದೆ ರೀ? 5. ಮ್ಯಾಗಿನ ನಂಬರ್ ಸೇಮ್ ಅದಾವ, ಮ್ಯಾಗಿನ ನಂಬರ್ ಸೇಮ್ ಇದ್ರೆ ಕೆಳಗಿನ ಇಂಟು ಮಾಡಬೇಕು, ಕೆಳಗಿನ ನಂಬರ್ ಸೇಮ್ ಇದ್ರೆ ಮ್ಯಾಗಿನ ಪ್ಲಸ್ ಮಾಡಬೇಕು. ಓಕೆ, ಮ್ಯಾಗಿನ ನಂಬರ್ ಸೇಮ್ ಅದಾವ 5 5, ಕೆಳಗಿನ ನಂಬರ್ ಏನು ಮಾಡಬೇಕು? 8. ಕೆಳಗಿನ ನಂಬರ್ 8, ಮ್ಯಾಗಿನ ನಂಬರ್ ಸೇಮ್ ಇದ್ದಾಗ 5 2 ಏನು ಬಂತು? 10, 10ರ ಘಾತ 5. ಉತ್ತರ ಅರ್ಥ ಆಗ್ತದೆ ನಿಮಗೆ? ಮೇಲಿನ ಸಂಖ್ಯೆಗಳು ಘಾತ ಸೂಚಿಗಳು ಸೇಮ್ ಇದ್ದರೆ ಆಧಾರ ಸಂಖ್ಯೆಗಳು ಇಂಟು ಇದ್ರೆ ಇಂಟು ಮಾಡಬೇಕು, ಡಿವೈಡ್ ಇದ್ರೆ ಡಿವೈಡ್ ಮಾಡಬೇಕು. ಇದೇ ಥರನಾಗಿ ಮುಂದಿನ ಉದಾಹರಣೆ ಪ್ರಶ್ನೆಗಳು ನೀವು ಮಾಡ್ಕೊತ ಹೋಗಬೇಕು. ಪರಿಹಾರಗಳನ್ನ ಇಲ್ಲಿ ಕೊಟ್ಬಿಟ್ಟಾರೆ ನೋಡ್ರಿ. ಪರಿಹಾರ ಇಲ್ಲಿ ನೋಡ್ರಿ, 10 ಘಾತ 5 ಅದ ಇಲ್ಲಿ ನೋಡ್ರಿ, ಇಲ್ಲಿ 10 ಘಾತ 5 ಬಂತಿಲ್ಲ ಆನ್ಸರ್. ಓಕೆ, ಇದೇ ಥರನಾಗಿ ಉದಾಹರಣೆ 12 ಇದೆ, ಅದನ್ನು ಸಾಲ್ವ್ ಮಾಡ್ಕೊತ ಹೋಗಿ. ಅದರಲ್ಲಿ 2-3 ಪ್ರಶ್ನೆಗಳಿದ್ದಾವೆ, ಅವುಗಳನ್ನ ಸಾಲ್ವ್ ಮಾಡಿ ಅಭ್ಯಾಸ ಸಂಖ್ಯೆಗಳನ್ನು ನೋಡ್ಕೊತ ಹೋಗೋಣಂತೆ. ಅಭ್ಯಾಸ 11.3 ಮಾಡೋಣಂತೆ. ಓಕೆ, ಇದನ್ನು ಮುಂದಿನ ವಿಡಿಯೋದಲ್ಲಿ ನೀವು ನೋಡೋರಂತೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.